ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ಅಕ್ಟೋಬರ್ 14ರಲ್ಲಿ ಏನು
ಅವಮಾನಕ್ಕೆ ಅಂಜದೆ, ಸನ್ಮಾನಕ್ಕೆ ಆಸೆ ಪಡದೆ, ಬಿಸಿಲು ಬಿರುಗಾಳಿ ಎನ್ನದೆ ಹಗಲಿರುಳು ಜನಾಂಗ
ಬೇಕಾಗಿತ್ತು, ಅದು ತಪ್ಪಾಗಿದೆ. ನಮ್ಮೆಲ್ಲರ ಇದ್ದಾರೆ, ಆದರೆ ಅನುಯಾಯಿಗಳು ಬಹಳ ಕಡಿಮೆ ಇದೆ. ಇದು ನಾವೇ ನಾಚಿಕೆ ಪಡುವಂಥ ಸಂಗತಿ. ಅಂಬೇಡ್ಕರ್ ಸಾಹೇಬರ ದಾರಿಯಲ್ಲಿ ನಾವು ಸಾಗೋದಕ್ಕೆ ಪ್ರಯತ್ನ ಪಡೋಣ ಅಂತೇಳಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ಜೈ. ಸಿಖ್ ಧರ್ಮದ ಧರ್ಮಗುರುಗಳು ಕೂಡ ಅಂಬೇಡ್ಕರ್ ಸಾಹೇಬರನ್ನ ಸಿಖ್ ಧರ್ಮಕ್ಕೆ ನೀವು ಸೇರಿ, ನಿಮಗೆ ಗುರು ಗೋವಿಂದ್ ಸಿಂಗ್ ನಂತರದ ಸ್ಥಾನವನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ಯಾವುದನ್ನು ಪರಿಗಣಿಸಿಲ್ಲ. ಅವರು ಸಂಶೋಧನೆ ನಡೆಸಿದ ನಂತರ ಮೊಟ್ಟ ಮೊದಲಿಗೆ ಅವರಿಗೆ ಒಂದು ಪುಸ್ತಕವನ್ನು ಕೊಡೋದು ತಮಿಳುನಾಡಿನ ಪ್ರೊಫೆಸರ್ ಲಕ್ಷ್ಮೀ ನರಸು ಅವರು. ಸತ್ತೋಗಿರ್ತಾರೆ. The essence of Buddhism ಅನ್ನೋ ಪುಸ್ತಕವನ್ನು ಪ್ರೊಫೆಸರ್ ಲಕ್ಷ್ಮೀ ನರಸು ಅವರು ಬರೆದಿರ್ತಾರೆ. ಆ ಪುಸ್ತಕವನ್ನು ಅಂಬೇಡ್ಕರ್ ಸಾಹೇಬರು ಓದಿದ
ವಿಚಾರ ಸನ್ನತಿ ಪಂಚಶೀಲ ಪಾದಯಾತ್ರೆ ಕರ್ನಾಟಕ ರಾಜ್ಯದಲ್ಲಿ ಬೌದ್ಧ ಧರ್ಮದ ಒಂದು ಹೊಸ ಅಧ್ಯಾಯ ಆಗ್ಬೇಕಂತಕ್ಕಂಥ ಮಹತ್ವಾಕಾಂಕ್ಷೆ ಒಂದು ಆಶಯಗಳನ್ನು ಇಟ್ಕೊಂಡು
ಸನ್ನತಿ ಪಂಚಶೀಲ ಪಾದಯಾತ್ರೆಯಲ್ಲಿ ಕೈಗೊಂಡ ಸಾಮ್ರಾಟ್ ಅಶೋಕರ 9 ಶಿಲಾಶಾಸನಗಳ ಬಗ್ಗೆ ಧಮ್ಮಪ್ರಿಯ ಭಂತೆ ರಣಧೀರ ಹೊಸಮನಿ ರವರು ಈ ಒಂದು ವರದಿಯ ಮಾಹಿತಿಯನ್ನ ತಮ್ಮೆಲ್ಲರಿಗೂ ನೀಡಲಿದ್ದಾರೆ. ಇದೊಂದು ಅಮೂಲ್ಯವಾದ
ನಮೋ ಬುದ್ಧಾಯ, ಜೈ ಭೀಮ್, ಜೈ ಪಂಚಶೀಲ್ ಭಾರತ.
ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂತಹ ಪೂಜ್ಯ ಭಂತೆ ವರಜ್ಯೋತಿ ಥೇರರವರಿಗೆ ಅಭಿನಂದನೆಗಳು. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಈ
History in Karnataka. ಅದಕ್ಕೆ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಎಲ್ಲ ಕಾಲದಲ್ಲೂ ಭಾರತಕ್ಕೆ ಮತ್ತು ಪ್ರಪಂಚಕ್ಕೆ ಬುದ್ಧ ಪ್ರಸ್ತುತ. ಕೋಮುವಾದ ಮತ್ತು ಮತೀಯವಾದವನ್ನು ಪ್ರತಿಪಾದನೆ ಮಾಡೋರು ಯುದ್ಧ ಬೇಡ, ಬುದ್ಧ ಬೇಕು ಅನ್ನುವಂಥ ಮಾತಿಗೆ ಬಂದು ನಿಂತಿದ್ದಾರೆ. ಆಲ್ಬರ್ಟ್ ಐನ್ಸ್ಟೀನು ಯಾವ ಧರ್ಮಕ್ಕೂ ಸೇರಿದವರಲ್ಲ. ನಾನು ಯಾವ ಧರ್ಮಕ್ಕೂ ಸೇರಿಲ್ಲ, ಧರ್ಮ ಅಂತ ಇದ್ರೆ ನಾನು ಆ ಬೌದ್ಧ ಧರ್ಮ ಸೇರಿಸ್ತೀನಿ ಅಂತ ಹೇಳಿದ್ದಾರೆ ಆಲ್ಬರ್ಟ್ ಐನ್ಸ್ಟೀನ್ ಅವರು. ಅವರು ಎಷ್ಟೊಂದು ಪ್ರಭಾವವನ್ನು ಬೀರಿದೆ. ನಮ್ಮ ವ್ಯಾಟಿಕನ್ ಗುರುಗಳು ಜಾನ್ ಪೋಪ್ ಅವರು ಇಂದಿನವರು ಕಲ್ಕಟ್ಟಕ್ಕೆ ಬಂದು ಇಳಿತಾರೆ. ಇಳಿದ ಮೇಲೆ ಕಲ್ಕಟ್ಟದ ಭೂಮಿ ಸ್ಪರ್ಶ ಆದ್ಮೇಲೆ ಆ ಭೂಮಿಯ ಸ್ಪರ್ಶ ಮಾಡಿ ಹಣೆಗೆ ಅದಕ್ಕೆ ನಮಸ್ಕಾರ ಮಾಡಿ ಅವ್ರು ಹೇಳಿದ ಮಾತು, "India is a great country where Buddha was born" ಅಂತ ಹೇಳ್ತಾರೆ. "India is a great country where Buddha was born" ಅಂತ ಪ್ರಪಂಚದ ಸುಮಾರು ಅರ್ಧಕ್ಕೂ ಹೆಚ್ಚು ಭಾಗ ಪ್ರಪಂಚ ಆಡಳಿತವನ್ನು ನಿಯಂತ್ರಣ ಮಾಡುವಂತ ನಿರ್ದೇಶನ ನೀಡುವಂತ ಜಾನ್ ಪೋಪಾಲ್ರವರು ಹೇಳಿದ ಮಾತು. ಇದನ್ನೆಲ್ಲ ನೋಡಿದಾಗ ನಮ್ಮ ದೇಶಕ್ಕೆ ಏನು ಗರ ಬಡ್ದಿದೆ? ಜಾತಿ ಧರ್ಮದ ಹೆಸರಿನಲ್ಲಿ ದಿನಾ ಗಲಾಟೆ ಆಗ್ತಾ ಇದ್ದಾವೆ. ನಮ್ಮವರೇ, ನಮ್ಮ ದೇಶದಲ್ಲಿ ಹುಟ್ಟಿದಂಥವ್ರು, ನಮ್ಮ ಬದುಕಿಗೆ ಸತ್ಯ ಸಂಗತಿಗಳನ್ನು ಹೇಳಿದವರು ಬುದ್ಧರ ತತ್ವಗಳನ್ನ ಪರಿಪಾಲನೆ ಮಾಡದೇನೆ ಮತ್ತು ಅವರೆಲ್ಲ ಸಂದೇಶಗಳನ್ನು ನಾವು ಹೇಳ್ದಂಗೆ ಕೇಳಿ ಅಂತ ಹೇಳಿಲ್ಲ. ನಮ್ಮ ವಿವೇಚನೆ ಬಿಟ್ಟಿದ್ರೆ ಸರಿಯಾ ತಪ್ಪು ನೀವೇ ಯೋಚನೆ ಮಾಡ್ರಪ್ಪ ಅಂತ. ಆಮೇಲೆ ನೀವೆಲ್ಲ ನನ್ನ ಫಾಲೋ ಮಾಡಿ ಅಂತ ಹೇಳಿಲ್ಲ ಅವರು. ಆಪ್ಷನ್ ನಮಗೆ ಬಿಟ್ಟಿದ್ದಾರೆ. CM ಅವರು ಬರೋದಿಲ್ಲ ಹೇಳ್ಬಿಡಿ, ಬರಲ್ಲ. ಈಗ ನಾನು ಕೇಳಿ ಅರ್ಧದಲ್ಲಿ ನಾನು ಬೆಳಗಾಂ ಹೋಗ್ತೇನೆ, ಒಂದು ಗಂಟೆ ಕ್ಯಾಬಿನೆಟ್ ಇದ್ಬಿಟ್ಟು ನೀವು ಯಾರಾದರೂ ಬಂದು ವಿಧಾನಸೌಧ ಬಂದು ಕೊಡ್ತೀವಿ ಅಂತ ಹೇಳಿದ್ರೆ ನಾನು CM ಹೇಳಿರ್ತೀನಿ ಅಲ್ಲಿ ಅವರ ಆಫೀಸಲ್ಲಿ, ನೀವು ಅವರು ವಿಧಾನಸೌಧ ಬಂದು ಕೊಡ್ತೀವಿ ಅಂದರೆ welcome. ನಾನು ಹೇಳಿರ್ತೀನಿ. ವಿಧಾನಸೌಧ ಹೇಳಿದ್ರೆ ವಿಧಾನಸೌಧ, ಅಥವಾ ಅವ್ರು ಕೃಷ್ಣದಲ್ಲಿ ಹೇಳಿದ್ರೆ ಕೃಷ್ಣ, ಅಲ್ಲಿ ಬಂದು ಬೇಡ. ಅದು ಬೆಟರ್. ನಾನು ಹೇಳಿದ್ದು ಬೆಟರ್ ನಿಮಗೆ. ಟೈಮ್ ಮಾಡೋಣ, ನೀವ್ಯಾಕೆ ಬರಬೇಕು? ಅದೇ ಎಲ್ಲ ಆ ಥರ ಮಾಡಿ ಒಂದು ಮೀಟಿಂಗ್ ತಗೊಂಡು ಕಾಂಕ್ರೀಟ್ ಆಗಿ 9-10 ಕಡೆ ಶಿಲಾಶಾಸನಗಳಿದ್ದಾವೆ, ಅಶೋಕ ಚಕ್ರವರ್ತಿ ಇದ್ದರು, ಬುದ್ಧನ ಪ್ರಭಾವ ಇದೆ, ಅವನ್ನು ಬೆಳವಣಿಗೆ ಮಾಡಬೇಕು. ಬೇರೆ ಬೇರೆ ವಿಷಯಗಳಿದ್ದಾವೆ, ಅವೆಲ್ಲ ಚರ್ಚೆ ಮಾಡೋಣ ಒಂದೊಂದಾಗಿ, ಎಲ್ಲ ವಿಷಯಗಳನ್ನು ಚರ್ಚೆ ಮಾಡೋಣ. ಹೌದು, ಈಗ ಹಿಂದೆ VP Singh ಹೇಳಿದ್ರೆ ನೀವು ಬುದ್ಧಿಸ್ಟ್ನ SC ಮೀಸಲಾತಿ ಒಳಪಡಿಸು ಸಡ್ಡ ನಿಮಗೆ ಅದು ನಮ್ಮಲ್ಲೂ ಇರಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮಲ್ಲಿ ನಾನು ಚರ್ಚೆ ಮಾಡಿದೆ, ನಮ್ಮ ಮಣಿವಣ್ಣನ್ ಕೇಳಿದೆ, ಏನು ನಿರ್ಬಂಧ ಇಲ್ಲ ಸರ್ ಅಂತ ಕ್ಲಾರಿಫೈ ಮಾಡಿ ಹೇಳಪ್ಪ ಅಂತ ಹೇಳಿದ್ದೀನಿ. ಅದು ನನಗೆ ಕ್ಲಾರಿಫೈ ಮಾಡಿ ಹೇಳಿ, ಇಲ್ಲದೆ ಚರ್ಚೆ ಮಾಡೋಣ. ಅದೇ ಅದಕ್ಕೆ ನೋಡ್ತೀನಿ. ಅದಕ್ಕೇನೆ ಈಗ ಇಲ್ಲಿ ಈಗ ನಾವು ಬೌದ್ಧ ಮತಾವಲಂಬಿಗಳೇ ಹೊರತು ಏನ್ ಬೇರೆ ಥರ ಆಗಿಲ್ವಲ್ಲ. ಹೀಗಾಗಿ ಈ ಏನೇನು ಪ್ರಾವಿಷನ್ಸ್ ವರ್ಕೌಟ್ ಮಾಡೋಣ ಕೂತ್ಕೊಂಡು.
ಕಾಲವಾಗಿದ್ದು ಆ ಕಡೆಗೆ ಗಮನವಿರಲಿಲ್ಲ. ಆದ್ದರಿಂದ ನಾವು ಮೊದಲಿಗೆ ಸುಮಿತ್ ಬೋಧಿ ಬುದ್ಧವಿಹಾರ ವಾಲ್ದೊಡ್ಡಿಯಲ್ಲಿ ಪ್ರವಚನ ಪಡೆದ ಮೇಲೆ ಆವಾಗ ನಾವು ಶ್ರಾಮಣರಾಗಿದ್ದೆವು. ಅಂದಿನ ಸಮಯದಲ್ಲಿ ಬಸವನಗರ್ ಬುದ್ಧವಿಹಾರದಲ್ಲಿ ಹೆಚ್ಚಿನ ಬೌದ್ಧ ಸಂಸ್ಕಾರ ನಡೀತಾ ಇತ್ತು. ಈಗಾಗಲೇ ಹನುಮಂತ ಬೋಧನರಲ್ಲಿ ಬಂದಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ಬಸವನಗರದಲ್ಲಿ ಹೆಚ್ಚಿಗೆ ಸಮಯ ಕೊಡ್ತಾ ಇದ್ದೆವು. ಆ ಸಂದರ್ಭದಲ್ಲಿ ಬಸವನಗರದಲ್ಲಿ ಒಂದು ಶ್ರಾವಣ ಶಿಬಿರ ಹಾಕಲು ಅವರು ಉದ್ದೇಶ ಹಾಕಿಕೊಂಡ್ರು. ಆಮೇಲೆ 30 ಜನ ಶ್ರಾವಣರಾಗಿ ಮೊಟ್ಟ ಮೊದಲಿಗೆ ನಾವು ಸನ್ನತಿ ಸ್ಥಳಕ್ಕೆ ಬಂದೆವು. ಆ ಭವ್ಯವಾದಂಥ ಸ್ಥಳ ನೋಡಿ ನಮಗೆ ಬಹಳಷ್ಟು ಆನಂದವಾಗಿ ನಾವು ಮುಂದಿನ ಜೀವನವನ್ನು ಇಲ್ಲಿ ನಡೆಸಬೇಕು, ಈ ಕೇಂದ್ರದಿಂದ ಪ್ರಚಾರ ಮಾಡಬೇಕೆಂದು ಅನೇಕ ವರ್ಷಗಳವರೆಗೆ ನಮ್ಮ ವಿಳಾಸ ಬೌದ್ಧರ ಐತಿಹಾಸಿಕ ಸ್ಥಳ ಸನ್ನತಿ ಎಂದು ನಾವು ಹೇಳ್ತಾ ಇದ್ದೆವು. ಅಂತ ಒಂದು ಸ್ಥಳದಲ್ಲಿ ಮಾಡಬೇಕನ್ನಂಥ ಸಂಕಲ್ಪಗಳು. ಆಮೇಲೆ ಅನೇಕ ಜನ ಎಲ್ಲ ಸನ್ನತಿಯ ಬಗ್ಗೆ ಎಲ್ಲ ಗಮನ ಆ ಕಡೆಗೆ ಬಂತು. ಹೆಗಡೆಯವರಾಗಿರಲಿ ಮತ್ತು ಶಾಪುರದೆಲ್ಲ ಬೌದ್ಧರು, ಸುತ್ತಮುತ್ತಲಿನ ಬೌದ್ಧರು ಎಲ್ಲರೂ ಕೂಡ ಆ ಕಡೆಗೆ ನಡೆಸಿ ಅಲ್ಲಿ ಮಾಡಬೇಕಂತ ಮಾಡಿ ಇತ್ತೀಚೆಗೆ ಮತ್ತೆ ಕೆಲವು ದಿನಗಳಿಂದ ಹೊರಜಾತಿಯವರು ಕೂಡ ಅಲ್ಲಿ ಎಲ್ಲ ಮಾಡಬೇಕನ್ನೋ ಸಲುವಾಗಿ ಶಾಬಾ ಸುತ್ತಮುತ್ತಲಿನ ಜನರಿಗೆಲ್ಲ ತಿಳಿಸಿ ಸಣ್ಣ ಪುಟ್ಟ ಕಾರ್ಯಕ್ರಮ ನಡೆಸಿದರು. ಈ ಪ್ರಕಾರವಾಗಿ ನಮ್ಮ ಬೋಧಿಸತ್ವ ಮಂತ್ರ ಜೊತೆಯಲ್ಲಿ ನಿರಂತರವಾಗಿದ್ದಂಥ ಪಾದಯಾತ್ರೆಯಲ್ಲಿ ನಮ್ಮ ರಣಧೀರ್ ಅವರು ಹೆಚ್ಚಿನ ಒಂದು ಸೇವೆಯನ್ನು ಮಾಡುತ್ತಾ ಬಂದಿದ್ದ. ಈ ರೀತಿ ನಡೀತ ಮೇಲೆ ಅಲ್ಲಿ ಅನೇಕ ಕಾರ್ಯಕರ್ತರು ಗುಲ್ಬರ್ಗದಿಂದ ಸುತ್ತಮುತ್ತಲಿನ ಪ್ರದೇಶಗಳಿಂದ ಬಂದು ಇವಾಗ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಒಂದು ಕೆಲವು ತಿಂಗಳ ಹಿಂದೆ ಹೇಳ್ತಾ ಇದ್ದೆವು, ಈ ಸನ್ನತಿ ಐತಿಹಾಸಿಕ ಸ್ಥಳ ಇದೆ, ಆದರೆ ಈ ಕಡೆಗೆ ಗಮನ ಇಲ್ಲ. ಸರ್ಕಾರಕ್ಕೆ ಒತ್ತಡ ಆಗಬೇಕು, ಸರ್ಕಾರ ಗಮನ ಸೆಳೆಯುವಂಥ ಒಂದು ಪ್ರಭಾವ ಬೀರುವಂಥ ಕಾರ್ಯಗಳನ್ನು ಮಾಡಬೇಕು. ಎಲ್ಲಿವರೆಗೆ ಅಲ್ಲಿ ಜನ ಮಾಡೋದಿಲ್ಲವೋ ಅಲ್ಲಿವರೆಗೆ ಈ ಕಡೆಗೆ ಸರ್ಕಾರ ಗಮನ ಕೊಡೋದಿಲ್ಲ ಎಂದು ನಮ್ಮ ಅನಿಸಿಕೆಯಾಗಿತ್ತು. ನಮ್ಮ ಜೊತೆಗಾರರ ಜೊತೆ ನಾವೆಲ್ಲ ಮಾತನಾಡ್ತಾ ಇದ್ದೆವು. ಆದರೆ ಮುಂದೆ ಬಂದು ಬೋಧಿದತ್ತ ಭಂತೇಜಿ ಅವರು ಈ ನಳಂದ ಒಂದು ದೊಡ್ಡ ವಿಹಾರ ಮಾಡಿ ಅಲ್ಲಿ ಅಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಆದರೆ ಇವರು ಈ ಕಡೆಗೆ ಬಂದು, ಸನ್ನತಿ ಕಡೆಗೆ ಬಂದು ಇಂಥ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿ ಸಾಧನೆ ಕಡೆಗೆ ಅವರು ಬರ್ತಾರೆ ಎನ್ನುವುದನ್ನು ನಮ್ಮ ಸಂಕಲ್ಪ ನಮಗೆ ಗುರುತಿರಲಿಲ್ಲ. ಅಂತ ಒಂದು ಜನರ ಗಮನಕ್ಕೆ ಬರದಂಥ ಕಾರ್ಯವನ್ನು ಪೂಜ್ಯ ಭಂತೆ ಬೋಧಿದತ್ತ ಭಂತೇಜಿಯವರಿಂದ ಪ್ರಾರಂಭವಾಯಿತು. ಇದು ಬಹಳ ಸಂತೋಷ. ಆದ್ದರಿಂದ ಇವಾಗ ನಾವೆಲ್ಲ ಇದಕ್ಕೆ ಸಹಕಾರ ಕೊಟ್ಟು ಸರ್ಕಾರದ ಮೇಲೆ ಪ್ರಭಾವ ಬೀರಿ ನಮ್ಮ ಇದನ್ನು ಪಡೆಯಬೇಕು. ಅಂದಿನ ಕಾಲದಲ್ಲಿ ಕೂಡಲ ಸಂಗಮ ಮೊದಲು ಪ್ರಾಧಿಕಾರ ಇತ್ತು. ಆ ಪ್ರಾಧಿಕಾರದ ನಂತರ ಮತ್ತೆ ವಿಧಾನಸೌಧದಲ್ಲಿ ಎಲ್ಲ ಬಸವ ಕಲ್ಯಾಣ ಇದೆ, ಅದನ್ನು ಕೂಡ ಪ್ರಾಧಿಕಾರ ಮಾಡಬೇಕೆಂದು ಸುಮಾರು ವರ್ಷಗಳ ಹಿಂದೆ ಅಂದು ಪ್ರಸ್ತಾವನೆ ಮಾಡಿದಾಗ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಆವಾಗ, ಅಂದರೆ ಯಡಿಯೂರಪ್ಪ ಮತ್ತು ಎಚ್.ಡಿ. ಕುಮಾರಸ್ವಾಮಿ ಇಬ್ಬರು ಜೊತೆಗೂಡಿ ಸರ್ಕಾರ ನಡೆಸ್ತಾ ಇರುವಾಗ ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರು ವಿರೋಧ ಪಕ್ಷದ ನಾಯಕರಾಗಿದ್ದು, ಸನ್ನತಿ ಕೂಡ ಒಂದು ಐತಿಹಾಸಿಕ ಸ್ಥಳ.
ಹುಟ್ಟಲಿರುವ ಜೀವಿಗಳು, ಕಣ್ಣಿಗೆ ಕಾಣ್ತಕ್ಕಂಥ ಜೀವಿಗಳು, ಕಾಣದಿರ್ತಕ್ಕಂಥ ಜೀವಿಗಳು ಮೈತ್ರಿಯನ್ನು ಕೊಟ್ಟಿರ್ತಕ್ಕಂಥ ಬುದ್ಧನ ಕರುಣೆ ಜಗತ್ತಿಗೆ ಅವಶ್ಯವಾಗಿದೆ. ಅದಕ್ಕೆ ಈ ವೇದಿಕೆ ಮುಖಾಂತರ ನಾಡು ಸುಭಿಕ್ಷೆ ಆಗಲಿ, ದೇಶದಲ್ಲಿ ಶಾಂತಿಯನ್ನು ನೆಲೆಸಲಿ, ಬುದ್ಧನ ಕರುಣೆ ಮೈತ್ರಿಯಿಂದ ಜಗತ್ತಿನಲ್ಲಿ ಶಾಂತಿಯನ್ನು ಪಸರಿಸಂತ ಹಾರೈಸಿ, ನಮ್ಮೆಲ್ಲ ಬಿಕ್ಕು ಸಂಘದ ಬೇಡಿಕೆ ಏನದಲ್ಲ, ಆ ಬೇಡಿಕೆ ಈಡುವರೆಗೂ ಈ ಹೋರಾಟವನ್ನು ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಹೇಳಿ, ಎಲ್ಲ ಉಪಾಸಕರು ಒಂದು ಜೋರಾಗಿ ಹೇಳಬೇಕು, ಈ ಪಂಚಶೀಲ ಪಾದಯಾತ್ರೆಗೆ ನಮ್ಮ ಬೆಂಬಲ ಇದೆ ಅಂತಕ್ಕಂಥದ್ದು. ಎಲ್ಲರೂ ಸಾಧು ಹೇಳೋದ್ರ ಮುಖಾಂತರ ತಾವೆಲ್ಲರೂ ಬೆಂಬಲಿಸ್ಬೇಕಂತ ಹೇಳಿ ತಾವೆಲ್ಲರೂ ನಾನು ಹೇಳ್ತೇನೆ. ಸಾಧು ಸಾಧು ಸಾಧು.